ಏ ಏ ರಘು, ನಿಂತ್ಕ ನಿಂತ್ಕ. ಏನು ಮಾಡ್ತಾ ಇದೀಯ ತೋಟದಾಗೆ? ಇದ್ಯಾರು ಇಷ್ಟೊಂದು ದ್ರಾಕ್ಷಿ ಬಿಡ್ಸಿಕ್ಕೋರಲ್ಲ? ಹಾಂ, ಯಾರು ಈ ದ್ರಾಕ್ಷಿ ಕಿತ್ತಿರೋದು?
ಓ ಬಾಬಾ.
ಅಲ್ಲಮ್ಮ, ಆವಾಗಿಂದ ಕೂಗ್ತಾ ಇದ್ದೀನಿ, ಎಲ್ಲಿದ್ದೆ ನೀನು?
ಏ, ಆ ಕೊನೆಗಿದ್ದೆ ನಾನು. ಇದ್ಯಾರು ದ್ರಾಕ್ಷಿ ಕಿತ್ತಿರೋದು?
ರಘು, ಏನು ರಘು, ತೋಟದ ಕಡೆ ಬಂದ್ಬಿಟ್ಟಿದ್ಯಾ? ಎಂದೂ ಇಲ್ಲ. ಏನು ಏಳೆಂಟು ಬುಟ್ಟಿ ದ್ರಾಕ್ಷಿ ಕಿತ್ತದೆ, ಯಾರು ಕಿತ್ತಿರೋದು? ನಂಗೇನು ತಿಳಿದ್ ಬಾವ. ಹ್ಞೂ, ನಾನು ಸುಮ್ಮನೆ ಹಂಗೆ ತೋಟದ ಹತ್ರ ಓಡಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಒಂದು ದ್ರಾಕ್ಷಿ ಒಂಚೂರು ಕಿತ್ಕೊಳ್ಳೋಣ ಅಂತ ಬಂದೆ. ನೋಡಿದ್ರೆ ಯಾರೋ ಇಲ್ಲೆಲ್ಲ ಕಿತ್ತಿಕ್ಬಿಟ್ಟವ್ರೆ. ಯಾರಮ್ಮ ಸಂಧ್ಯಾ ಈ ದ್ರಾಕ್ಷಿ ಎಲ್ಲ ಕಿತ್ತಿರೋದು?
ನಂಗೆ ತಿಳಿದು ಬಾಬಾ, ಯಾರು ಕಿತ್ರೇನೋ ನಂಗೆ ತಿಳಿದು.
ಅಲ್ಲ ಸಂಧ್ಯಾ, ನೀನೇ ತಾನೇ ನೋಡ್ಕೊಂತಾರೆ ತೋಟ? ಇವಾಗ ಇವರೆಲ್ಲನೂ ಎಲ್ಲಿಗೋ ಹೋಗಿದ್ರು ಮೂರ್ನಾಲ್ಕು ದಿವಸದಿಂದ. ನೀನೇ ತಾನೇ ನೋಡ್ಕೊಂತ ಇದ್ದಿದ್ದು? ಯಾರೋ ಕಿತ್ರು ಅಂತಂದ್ರೆ ಯಾರು ಬಂದು ಕೀಳ್ತಾರೆ? ನೀನೇ ಏನೋ ಕಿತ್ತಿದ್ಯಾ ಮಾರ್ಕೊಬೇಕು ಅಂತ.
ಅಯ್ಯೋ ಅಣ್ಣ, ದಯವಿಟ್ಟು ಕಳ್ತನದ ಆರೋಪ ಮಾತ್ರ ಹಾಕ್ಬೇಡಣ್ಣ. ನಾನು ಕಳ್ತನ ಮಾಡೋದೆಲ್ಲ ಕಲ್ತಿಲ್ಲ ಅಣ್ಣ. ಕಳ್ತನ ಮಾಡೋದು, ಸುಳ್ಳು ಹೇಳೋದು ಅವೆಲ್ಲ ಕಲ್ತಿಲ್ಲ. ಪ್ರಾಣ ಬೇಕಾದ್ರೂ ಬಿಡ್ತೀನಿ, ಕಳ್ತನ ಮಾತ್ರ ಮಾಡಲ್ಲಣ್ಣ. ನಿಜವಾಗ್ಲೂ ಅಂತ ಅಪವಾದ ಹಾಕ್ಬೇಡಣ್ಣ.
ಮತ್ತೆ ಇಷ್ಟೊಂದು ದ್ರಾಕ್ಷಿ ಯಾರು ಕಿತ್ರು? ಸುಮಾರು ಒಂದು 10 ಬುಟ್ಟಿ ಕಿತ್ತಿದ್ಯಾ. ದಿನ ಇದೇ ಕೆಲಸ ಮಾಡ್ತಾ ಇದೀಯಾ ನೀನು? ಹಾಂ, ಒಟ್ನಾಗ ಯಾರ ಕೈಲೂ ಕಳಿಸ್ತಾ ಇದೀಯಾ, ಆ ಬಂದಿದ್ದ ಕಾಸನ್ನ ಇಕ್ಕೊಂತ ಇದೀಯಾ. ಹೆಂಗೂ ನಿನ್ಗೆ ಯಾರೂ ಗತಿ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಹಾಂ, ನಿನ್ನೋರಂತ ಯಾರೂ ಇಲ್ಲ, ನೀನೊಬ್ಳು ಅನಾಥಳು ಬಿಕಾರಿ ಥರ. ನಿಂಗೆ ಯಾರು ಖರ್ಚಿಗೆ ಕಾಸು ಕೊಡ್ತಾರೆ? ಅದಕ್ಕೆ ನೀನು ಈ ಕೆಲಸ ಮಾಡಿದ್ಯಾ?
ಅಣ್ಣ ರಘುವಣ್ಣ, ನಾನು ನಿನ್ನ ತಂಗಿ ಇದ್ದಂಗೆ ಅಣ್ಣ. ಇಂಥ ಅಪವಾದ ಮಾತ್ರ ಹಾಕ್ಬೇಡಣ್ಣ, ದಯವಿಟ್ಟು. ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ. ಈ ದ್ರಾಕ್ಷಿ ಮಾರಿ ಜೀವನ ಮಾಡೋಂಥದ್ದು ನಂಗೆ ಏನಣ್ಣ ಬಂದಿದೆ? ಯಾಕಡೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಏಯ್ ರಘು, ಏನು ಹಂಗೆ ಮಾತಾಡ್ತೀಯ ಪಾಪ? ಹಾಂ, ಒಳ್ಳೆ ಗಂಡಸು ಗಂಡಸ್ರಂಗೆ ತೋಟ ಕಾವಲು ಕಾಯ್ತಾಳ ಹುಡುಗಿ, ಹಾಗೆಲ್ಲ ಮಾತಾಡಬೇಡ ನೀನು ಪಾಪ. ಅಯ್ಯೋ ಬಾವಾ, ಅವಳು ನಂಬಿಕೆ ದ್ರೋಹ ಮಾಡ್ತಾವಳು ನಿಮಗೆ. ಹ್ಞೂ ನೋಡಿ, ಇಷ್ಟೊಂದು ದ್ರಾಕ್ಷಿ ಕಿತ್ತವಳೆ ಅಂತಂದ್ರೆ ಏನು ಕೀಳ್ಬೇಕಾಗಿತ್ತು? ಏನು ಕೀಳ್ಬೇಕಾಗಿತ್ತು ಇಷ್ಟೊಂದು ದ್ರಾಕ್ಷಿ?
ನಂಗೆ ಗೊತ್ತಿಲ್ಲ ಅಣ್ಣ, ನಾನು ಆ ಕಡೆ ಇದ್ದೆ. ಇಲ್ಲೊಂದು ಸ್ವಲ್ಪ ಹೊತ್ತು ಅಲ್ಲೊಂದು ಸ್ವಲ್ಪ ಹೊತ್ತು ಇರ್ತೀನಿ. ನಾನು ಬರೋಸಲ್ಲಿ ಈ ಬುಟ್ಟಿಗಳಿಗೆಲ್ಲ ಯಾರು ಕಿತ್ರ ನಂಗೆ ಗೊತ್ತಿಲ್ಲ ಅಣ್ಣ. ಬಾವ, ನಿಜವಾಗ್ಲೂ ನಾನು ಕಳ್ತನ ಮಾಡಿಲ್ಲ ಬಾವ. ನಂಗೇನು ದುಡ್ಡಿನ ಅವಶ್ಯಕತೆ ಇಲ್ಲ.
ಹೆಂಗೋ ಅಪ್ಪನೂ ಅಮ್ಮನೂ ಯಾರೂ ಗತಿ ಇಲ್ಲ. ಹಾಂ, ದ್ರಾಕ್ಷಿ ಮಾರಿ ಆದರೂ ಜೀವನ ಮಾಡೋಣ ಅಂತ ಈ ಕೆಲಸ ಮಾಡ್ತಾ ಇದೀಯ ನೀನು?
ನಿಮ್ಮ ಕೈಯಾದ್ರೂ ಮುಗಿತೀನಿ, ಈ ಥರ ಅಪವಾದ ಮಾತ್ರ ಆಗ್ಬೇಡ್ರಿ ನನ್ನ ಮೇಲೆ.
ಅಲ್ಬೇಡ ಸುಮ್ಮನೆ ಇರು. ನೀನು ಎಂಥವಳು ಅಂತ ನನಗೆ ಗೊತ್ತು, ಯಾರು ಹೆಂಗೆ ಅಂತ ನನಗೆ ಗೊತ್ತು. ಅಲ್ಬೇಡ ಸುಮ್ಮನೆ ಇರು. ನಾನು ಹೇಳದ್ ನನಗ ನಿನ್ನ ದ್ರಾಕ್ಷಿ ಕಿತ್ತೆ ಅಂತ? ಅಲ್ಲ ಬಾವ, ನನ್ನ ಮೇಲೆ ನಂಬಿಕೆ ಇಲ್ಲ, ಸ್ವಂತ ನಿಮ್ಮ ತಂಗಿ ಗಂಡನ ಮೇಲೆ ನಂಬಿಕೆ ಇಲ್ಲ ನಿಮಗೆ, ಆ ಹುಡುಗಿ ಮೇಲೆ ನಂಬಿಕೆ. ಏ, ತಿಂದ್ರೆ ಒಂದು 5-6 ಸಾವಿರ ರೂಪಾಯಿ ತಿಂದಾಳ, ತಿನ್ಲಿ ಬಿಡು. ಅದೇ ಕೂಲರ್ ಇದ್ದಿದ್ರೆ ಅವ್ನಿಗೆ ತಿಂಗ್ಳಿಗೆ ಒಂದು 30-40 ಸಾವಿರ ರೂಪಾಯಿ ಕೊಡಬೇಕಾಗಿತ್ತು. ತಿಂದ್ರೆ ತಿಂತಾಳೆ ಬಿಡಯ್ಯ. ಹಾಂ.
ಅಯ್ಯೋ ಬಾವ, ಹಂಗೆಲ್ಲ ಹೇಳ್ಬೇಡ್ರಿ. ನಾನು ನಿಜವಾಗ್ಲೂ ಅಂತ ಕೆಲಸ ಮಾಡೋಳಲ್ಲ.
ಕಳ್ಳ ಮನ್ಸು ಉಳ್ಳುಳಿಗೆ ಅಂತ ಸುಮ್ಮನೆ ಇರಮ್ಮ, ಅಳ್ಬೇಡ, ಸುಮ್ಮನೆ ಇರು, ಸುಮ್ಮನೆ ಇರು. ಏನು ಬಾಬಾ ಹಂಗಂತ ಇದ್ದೀರಾ? ಕಳ್ಳನ ಮನ್ಸು ಉಳ್ಳುಳಿಗೆ ಅಂತ ನೀವು ಮಾತಾಡ್ತಾ ಇರೋದೇನು? ನಾನೇನು ಮಾತಾಡಿಲ್ಲಪ್ಪ, ನೀನೇನು ಬೇಜಾರು ಮಾಡ್ಕೊಂಬೇಡ. ಕಳ್ಳನ ಮನ್ಸು ಉಳ್ಳುಳಿಗೆ ಅಂದೆ ಅಷ್ಟೇ, ಅಷ್ಟು ಬಿಟ್ಟರೆ ನಾನು ಇನ್ನೇನು ಅಂತಿಲ್ಲ.
ಎಂಥ ಅಪವಾದ ಆಗ್ಬಿಟ್ಟಣ ರೂಪಕ್ ನಂಗೆ. ನಾನು ನಿಮ್ಮ ತಂಗಿ ತಾನೆ, ಯಾಕಣ ಇಂಥ ಅಪವಾದ ಹಾಕಿದ್ರೆ?
ಒಂದ್ಸರಿ ಹೋದ ಮಾನ ಮತ್ತೆ ಸಿಗಲ್ಲಣ್ಣ. ಎಂತ ಅಪವಾದ ಆಗ್ಬಿಟ್ರೆ?
ಅಲ್ಲಮ್ಮ, ನೀನು ಕಿತ್ತಿರೋದು ನಿಜನೇ ತಾನೇ? ಹಾಂ, ಕಿತ್ತಿರೋದು ನಿಜನೇ, ನಾನು ಹೇಳ್ತಾ ಇರೋದು ನಿಜನೇ. ಲೇ ಆಯ್ತು, ನೀನು ಹೋಗ, ಆಯ್ತು ಹೋಗು, ಆಯ್ತು ಹೋಗು, ನಾವು ನೋಡ್ಕೊಂತೀರಿ ಹೋಗು, ಹೋಗಿ ನಿನ್ನ ಕೆಲ್ಸಕ್ಕೆ ನೀನು ಹೋಗು. ಅಲ್ಬೇಡ, ಸುಮ್ಮನೆ ಇರಮ್ಮ ನೀನು. ಅವ್ನು ಏನೇನೋ ಹೇಳ್ತಾನಂತ ನೀನೇ ಕಲ್ತಾ ಇದೀಯಾ?
ಅಲ್ಲ ಬಾವ, ನೀವೇನೋ ಒಂದು ನಂಬಿಕೆ ಮೇಲೆ ನನ್ಗೆ ತೋಟ ಬಿಟ್ಬಿಟ್ಟು ಹೋದ್ರಿ. ಕಳ್ತನ ಮಾಡೋದಂದ್ರೆ ಏನ್ ಬಾವ, ನಮ್ಮ ತೋಟದಾಗ ನಾವೇ ಕಳ್ತನ ಮಾಡಕತ್ತೀತಾ? ಎಂತ ಮಾತು ಮಾತಾಡ್ತಾನೆ ನೋಡು ಬಾವ ರಘು ಅಣ್ಣ.
ಇರ್ಲಿ ಬಿಡುವ, ಪರವಾಗಿಲ್ಲ, ಅವ್ನು ಮಾತಾಡ್ದೆ ಮಾತಾಡ್ತಾನೆ ಬಿಡು ನೀನು. ಥೂ, ಈ ಪೆದ್ನು ಬಂದು ಎಲ್ಲ ಹಾಳು ಮಾಡ್ಬಿಟ್ಟ. ಏನೋ ಒಂದಷ್ಟು ಕಾಸನ್ನು ಸಂಪಾದನೆ ಮಾಡ್ಕೊಳ್ಳೋಣ ಅಂತಂದ್ರೆ ನೀನು ಅವನೇ ಇವನು ಹಾಳಾದವನು ಪೆದ್ನು, ಇವನೇನು ಕಡಿಮೆ ಆದವನಲ್ಲ. ಏನಾ ಹಿಂದಕ್ಕೆ ತಿರ್ಗಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದೆಯಾ? ಹಾಂ, ಏನೂ ಇಲ್ಲ ಬಾಬಾ. ನಿಮ್ಮಿಬ್ಬರಿಗೂ ಸೇರಿ ಗ್ರಾಚಾರ ಬಿಡಿಸ್ತೀನಿ ಇರು. ಗ್ರಾಚಾರ ಬಿಡಿಸ್ತೀನಿ, ಸುಮ್ಮನೆ ಅಂತೂ ಬಿಡಲ್ಲ ನಿಮ್ಮಿಬ್ಬರನ್ನೂ. ಅಳ್ಬೇಡ, ಸುಮ್ಮನೆ ಇರಮ್ಮ. ಅಯ್ಯೋ ಒಳ್ಳೆ ಹುಡುಗಿ ನೀನು. ಸರಿ ಮನ್ಕೋಬಿಟ್ಟು ಬಾಗು, ನಾನು ಇರ್ತೀನಿ.
ಹ್ಞೂ ಸರಿ ಬಾವ, ಆಯ್ತು.
ಕಂತ್ರಿ ನನ್ನ ಮಗನ ರಘು, ಈ ಹಣ್ಣು ಕಿತ್ತಿರೋದು ನೀನೇ ಅಂತ ನನಗೆ ಗೊತ್ತಲ್ಲೇ. ನನ್ನ ತಂಗಿ ಮಕ ನೋಡ್ಕೊಂಡು ನೀನು ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲ ಅಂತಂದ್ರೆ ನನ್ನ ಮಗನೇ ನಿಂಗೆ ಕೈ ಕಾಲು ತಿರುವಾಗ್ತಾ ಇದ್ನೆ. ಎಲ್ಲೋತದೆ ಗುಳ್ಳೇನರಿ ಬುದ್ಧಿ. ಥೂ, ಒಂದು ಜನ್ಮ ಕಷ್ಟ ಬೆಂಕಿ ಹಾಕ. ಪಾಪ ಅವಳಿಗೆ ಹೋಗಿ ಊಟ ತಿನ್ಕೊ ಬರಲಿ.
ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ ನಗು ಅಂದ್ರೆ ನಗು. ಓ, ಕಿಪ್ಪಿ ಕೀರ್ತಿದ್ದು ಸೆಕೆಂಡ್ ಟೈಮ್ ಬ್ರೇಕಪ್ ಆಗೋಯ್ತು. ಅಯ್ಯೋ, ಮೊನ್ನೆ ಎಲ್ಲ ಇಬ್ರು ಜೊತೆಗೆ ವಿಡಿಯೋ ಮಾಡ್ತಾ ಇದ್ರು, ಇವಾಗ ಮತ್ತೆ ಬ್ರೇಕಪ್ಪ? ಹಾಂ, ಓ ಇವಳ ಇಂಟ್ರೂ ಬೇರೆ ಮಾಡವ್ರೆ. ಸರಿ ಹೋಯ್ತು ಕತೆ. ಹ್ಞೂ, ಕಿಪ್ಪಿ ಕೀರ್ತಿ ಐಶ್ವರ್ಯ ರೈಕಿನ್ನ ಜೋರಾಗಿ ಅವಳೆ ನೋಡಕ್ಕೆ, ಅದಕ್ಕೆ ಈ ಬಿಲ್ಡಪ್ಪು. ಹ್ಞೂ ಹ್ಞೂ ಓ, ಇದಾವ್ದು ಇನ್ನೂ ಹೋಗೇ ಇಲ್ಲ ಟ್ರೆಂಡಿಂಗು. ಚಿನ್ನು ಬಂಗಾರಿ ಅದು. ಹ್ಞೂ, ಅದು ಮಾಡ್ತಾವ್ರೆ ಮಳೆ ಮಳೆ.
ಏ ಹುಡುಗಿ, ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ ಫೋನೊಳಗೆ? ಹಾಂ, ಅದ್ಯಾವುದೋ ಫೇಸ್ಬುಕ್ಕು ವಾಟ್ಸಪ್ಪು ಅದನ್ನೆಲ್ಲ ಬಳಸ್ಬಿಟ್ಟು ಇವಾಗ ನನ್ನ ಮಗನಿಗೆ ಕೈ ಕೊಟ್ಟು ಇನ್ನೊಬ್ಬನಿಂದ ಓಡೋಗಕ್ಕೆ ಪ್ಲ್ಯಾನ್ ಮಾಡ್ತಾ ಇದೀಯಾ? ಹಾಂ, ಇವನ್ನ ಫ್ರೆಂಡ್ ಮಾಡ್ಕೊಂಡು ಫೇಸ್ಬುಕ್ಕಾಗ, ಹಾಂ, ಇವನಿಂದ ಓಡ್ ಬಂದೆ, ಇನ್ನೊಬ್ಬನ ಫ್ರೆಂಡ್ ಮಾಡ್ಕೊಂಡು ಅವನಿಂದ ಓಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದೀಯಾ? ಏನು ಅನ್ಕೊಂಡಿದ್ಯಾ ನಮ್ಮ ಮನೆ ಅಂತಂದ್ರೆ?
ನಿಜವಾಗ್ಲೂ ಇಲ್ಲ ತಾತ, ಸುಮ್ಮನೆ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ನಿ.
ಏನು ಗ್ರಾಮು?
ಇನ್ಸ್ಟಾಗ್ರಾಮು.
ಫೋನ್ ನೋಡಿಕೊಂಡು ಇವತ್ತು ಇವನಿಂದ ಓಡ್ ಬಂದೆ, ನಾಳೆ ಇನ್ನೊಬ್ಬನ ಸಿಗ್ತಾನೆ, ಅವನಿಂದ ಓಡೋಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ನೋಡುವ, ಇದೇ ಲಾಸ್ಟು. ಇನ್ನು ಮೇಲೆ ಏನನ ಫೋನ್ ಬಳಸಿದೀಯ ಅಂದರೆ ಕೈಗಳೇ ಇರಲ್ಲ ನಿಂಕ, ಹುಷಾರು.
ತಾತ.
ಏ ಹುಡುಗಿ, ನಿಂಗೆ ಹೇಳ್ತಾ ಇರೋದ, ಎದ್ದೇಳ ಮೇಲೆ, ಇಲ್ಲೆಲ್ಲ ಕೂತ್ಕೊಂಬಾರ್ದು. ಏಯ್ ಭದ್ರಾ, ನಿನ್ನೆ ಮದುವೆ ಮಾಡ್ಕೊಂಬರ್ತೀನಿ ಆ ಹುಡುಗಿನ ಅಂತ ಹೋದ್ ನನ್ನ ಮಗನು, ಇವತ್ತು ಬರ್ತಾ ಇದೆಯಲ್ಲೋ, ಎಲ್ಲ ನೀನು ಹೆಂಡ್ತಿ?
ಅಪ್ಪ, ಅವಳು ಈ ಮನೆಗೆ ಬರಲ್ಲಂತೆ.
ಏನು?
ಹ್ಞೂನಪ್ಪ, ಅವಳು ಈ ಮನೆಗೆ ಬರಲ್ಲಂತೆ, ಅಲ್ಲೇ ಇರ್ತಾಳಂತೆ.
ಅಷ್ಟು ಮಾತ್ರಕ್ಕೆ ಏನಕ್ಕೋ ಮದುವೆ ಮಾಡ್ಕೊಂಡಿದ್ ನೀನು?
ಅಪ್ಪ, ಅವಳಿಷ್ಟ, ಅವಳೆಲ್ಲಾದರೂ ಇದ್ಕೊಳ್ಳಿ. ಬೆಳಗ್ಗೆಯಿಂದ ಸಾಯಂಕಾಲ ನೀನು ಹೇಳಿದ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀನಿ, ಸಾಯಂಕಾಲ ನಾನು ಅಲ್ಗೋಗ್ತೀನಿ.
ಸಾಯಂಕಾಲಕ್ಕೆ ಮಾತ್ರಕ್ಕೆ ಏನಕ್ಕೋ ಹೋಗ್ಬೇಕು ನೀನು? ಏನದು?
ಅಪ್ಪ, ಹ್ಞೂ ಹೋಗ್ಬೇಕಪ್ಪ, ಒಬ್ಬಳೇ ಭಯ ಬಿಟ್ಬಿಡ್ತಾಳೆ, ಅದಕ್ಕೆ ಹೋಗ್ಬೇಕು.
ಒಬ್ಬೊಬ್ರು ಒಂದೊಂದು ಆಟ ಆಡ್ತಾ ಇದ್ದೀರಾ? ಹಾಂ, ಒಂದೊಂದು ಆಟ ಆಡ್ತಾ ಇದ್ದೀರಾ ಮನೆ ಮಂದಿ ಎಲ್ಲರೂ. ಮದುವೆ ಮಾಡ್ಕೊಂಡು ಎಂತಿ ಕರ್ಕೊಂಬರ್ತೀನಿ ಅಂತ ಹೋದ್ ನನ್ನ ಮಗನು ಇವಾಗ ಕೈಗೆ ಬೀಸ್ಕೊಂಬರ್ತಾ ಇದೀಯಾ?
ನೋಡ, ಆ ಹುಡ್ಗಿನ ನಮ್ಮ ಮನೆಗೆ ಕರ್ಕೊಂಬರ್ಬೇಕು ನೀನು.
ಅಯ್ಯೋ ಬರಲ್ಲ ಅಂತಳಪ್ಪ ಅವಳು. ಎಷ್ಟು ಹೇಳಿದ್ರು ನಾನು ಬರಲ್ಲ ಅಂದರೆ ಬರಲ್ಲ ಅಂದ್ಲು. ನೆನ್ನೆ ಮದುವೆ ಆದಾಗ ಹೇಳ್ದೆ ಬಾವುಮ್ಮ ಹೋಗೋಣ ಅಂತ, ಇಲ್ಲ ನಾನು ಬರಲ್ಲ ಅಂತಂದ್ಲು.
ಏ ಹುಡ್ಗಿ, ಎದ್ರ ಮೇಲೆ. ಇದ್ಯಾವ್ದು ಈ ಹುಡುಗಿ ಒಟ್ಟು ಕೂಳ್ಗೆ ತಿಂತದ ಇಲ್ಲ?
ಎದ್ದೇಳಮ್ಮ, ಯಾಕಮ್ಮ?
ಏಯ್, ಎದ್ರ ಮೇಲೆ ಹುಡುಗಿ, ಎದ್ದೇಳ. ಏನಾಯ್ತಾ ಈ ಹುಡುಗಿಕ? ಏ ಭ್ರಮರ, ಮದುವೆ ಮಾಡ್ಕೊಂಡು ಮಾವನ ಮನೆಗೆ ಎಂತಿನ ಬಿಟ್ಬಿಟ್ಟು ಬಂದಿದ್ಯಲ್ಲ? ಹಾಂ, ಏ ಹುಡುಗಿ, ಎದ್ದೇಳ ಮೇಲೆ, ಎದ್ದೇಳ ಮೇಲೆ.
ಅಯ್ಯಪ್ಪ, ಈ ಮುಸ್ಲಿನ ಮಗ ನೀನು ಈ ಸಾಯ್ತಾನೆ. ಅಯ್ಯೋ, ನಮ್ಮ ತಾತನ ದೇವರು, ಒಬ್ಬರು ನಾವು ಒಂದು ಮಾತನ್ನಲ್ಲ. ಈ ಮುಸ್ಲಿನ ನೀನು ಈ ಸಾಯ್ತಾನೆ. ರಾತ್ರಿ ಮಲ್ಕೊಂಡಿದ್ದಾಗ ಎತ್ತಿ ತಲೆ ಮೇಲೆ ಕಲ್ಲಾಕ್ಬಿಡ್ಬೇಕು ನೋಡಿ ಇವನ್ಕ. ಇವನು ಹೊಟ್ಟೆ ಹೊತ್ತುವಾಗ ಎಲ್ಲೂ ಕುತ್ಕೊಳಂಗಿಲ್ಲ, ಎಲ್ಲೂ ನಿಂತ್ಕೊಳಂಗಿಲ್ಲ, ಜೋರಾಗಿ ನಗಿಯಂಗೂ ಇಲ್ಲ, ಜೋರಾಗಿ ಅಳಂಗೂ ಇಲ್ಲ. ಇವನ ಹತ್ರ ಒಳ್ಳೆ ಸಾವು ಬಂತಲ್ಲಪ್ಪ ನಂಕ. ಇವನೆಲ್ಲ ನನ್ನ ಗಂಡ ಅನ್ಕೊಂಡವನ್ ಪ್ರಾಣಿ, ಇವನು ಹೊಟ್ಟೆ ಉದ್ದೋಗ.
ಲೈ, ಅವ್ನು ಯಾರೋ ಬಡ್ಡಿ ದುಡ್ಡು ಕೊಟ್ಟಿದ್ದಲ್ಲ, ಹೋಗಿ ವಸೂಲು ಹಾಕೊಂಬೋಗು.
ಏ ಇವತ್ತು ನಾಳೆ ನಾಳಿದ್ದು 3 ದಿನ ಎಲ್ಲೂ ಹೋಗಲ್ಲಪ್ಪ. ಹ್ಞೂ, ಎಲ್ಲೂ ಹೋಗ್ಕೂಡ್ದು ಅಂತ ಹೇಳೋ ನಮ್ಮ ಮಾವನು.
ಯಾವನೋ ಕಿತ್ತೋದ ನಿಮ್ಮ ಮಾವನು?
ಪೊಲೀಸು PC ಜಗ್ಗಪ್ಪನು.
ಸರಿ, ಮಾವನ್ಕಿರೋ ಬೆಲೆ ನೆನಕಿಲ್ಲ ನಿನ್ನ ಹತ್ರ.
ಏ ಹಂಗಲ್ಲಪ್ಪ, ಹೊಸ್ಕ ಮದುವೆ ಆಗಿದ್ರಲ್ಲ, ಎಲ್ಲೂ ಹೋಗ್ಕೂಡ್ದಂತಪ್ಪ.
ಅದೆಲ್ಲ ಕತೆ ಬೇಡ, ಬಾಯಿ ಮುಚ್ಕೊಂಡು ಹೋಗಿ ಬಡ್ಡಿ ದುಡ್ಡು ವಸೂಲು ಮಾಡ್ಕೊಂಬಾ. ಇಲ್ಲ ಅಂತಂದ್ರೆ ನೋಡಿ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ನಮ್ಮ ಅಪ್ಪಂದೊಂದು ಕಾಟ.
ಯಾವ ಹುಡುಗಿ, ಬಾಯ್ಲೆ.
ಈ ಮುಸ್ಲಿನ ಮಗನ ಏನಪ್ಪ ಮಾಡೋದು? ಇವನು ಹೊಟ್ಟೆ ಉದ್ದೋಗ. ನಾನು ಒಬ್ಬಳು ಸಿಕ್ಕಾಕೊಂಡ್ಬಿಟ್ಟಿದ್ದೀನಲ್ಲ, ಹುಡುಗಿ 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 ಅಂತ ಸಾಯ್ತಾನೆ.
ಏನದು?
ಹಾ, ಬಂದೆ ತಾತ, ಬಂದೆ ಬಂದೆ. ಏನ್ ತಾತ?
ನೋಡು, ದಸರಾ ಹಬ್ಬ ಬಂತು. ಈ ರೂಮಾಗ ಇಲ್ಲೈತಲ್ಲ ರೂಮ, ಆ ರೂಮ್ ಬಾಗಿಲು ತೆಗೆದು ಒಳಗಡೆ ಕತ್ತಿ, ಚಾಕು, ಲಾಂಗು, ಮುಚ್ಚು ಎಲ್ಲ ಅವೆ. ಅದ್ರ ತುಂಬ ರಕ್ತಗಳು ಮೆತ್ಕೊಂಡವೆ. ಅವನ್ನೆಲ್ಲ ಸೋಪಾಕಿ ನೀಟಾಗಿ ತೊಳಿಬೇಕು. ಹೆಂಗೆ ತೊಳಿಬೇಕು? ತಣ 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 ಅಂತ ಒಳಿಬೇಕು. ಹಂಗೆ ತೊಳೆದು ಅವಕ್ಕೆಲ್ಲ ಅರ್ಶಿನ ಕುಂಕುಮಕ್ಕೆ ಅಲ್ಲಿ ಜೋಡಿಸು.
ತಾತ, ನಾವೆಲ್ಲ ಕೋಳಿ ಕುರಿ ತಿನ್ನಲ್ಲಲ್ಲ, ಏನ್ ಕರೆಕ್ಟ್ ಆಯ್ತು ತಾತ?
ಕೋಳಿ ಕುರಿ ನೋಡಿದವ್ರು ಯಾರು?
ಮತ್ತೆ ಮಚ್ಚು, ಕತ್ತಿ, ಚಾಕು ಎಲ್ಲಾನು ರಕ್ತ ಆಗೈತೆ ಅಂತ ಹೇಳಿದ್ರೆ?
ಏ ಹುಡ್ಗಿ, ಮನುಷ್ಯನ ಕಟ್ದಿರೋದದು.
ತಾತ.
ಹೋಗು, ಆ ರೂಮ್ ಬಾಗಿಲು ತೆಗೆದು ನೀಟಾಗಿ ತೊಳಿಬೇಕು. ಎಲ್ಲ ರಕ್ತ ರಕ್ತ ಹಂಗೆ ಐತೆ. ನಾವು ವರ್ಷಕ್ಕೆ ಒಂದೇ ಸತಿ ಮಾರ್ನಾಮಿ ಹಬ್ಬಕ್ಕೆ ಮಾತ್ರ ಅವೆಲ್ಲ ಕ್ಲೀನ್ ಮಾಡೋದು. ಕ್ಲೀನ್ ಮಾಡು, ಹೋಗು.
ಹ್ಞೂ, ನಾನು ಕ್ಲೀನ್ ಮಾಡಲ್ಲ ತಾತ, ನಂಗೆ ದಿಗ್ಲು ತಾತ ರಕ್ತ ಎಲ್ಲ ನೋಡಿದ್ರೆ.
ನೋಡುವ, ಈ ಮನೆಗೆ ಬಂದಮೇಲೆ ಇದೆಲ್ಲ ಮಾಮೂಲಿ. ಇಷ್ಟು ವರ್ಷ ಭ್ರಮರ ತೊಳಿತಾ ಇದ್ಲು, ಇವಾಗ ನೀನು ತೊಳಿಬೇಕು. ಹೋಗಿ ತೊಳಿಯೋಗು, ನೀಟಾಗಿ ತೊಳೆದು ಜೋಡಿಸು.
ಇಲ್ಲ ತಾತ, ನಾನು ತೊಳೆಯಲ್ಲ ತಾತ.
ತೊಳೆಯಲ್ಲ ಅಂತಂದರೆ ನಿಂತಿದ್ದತ್ರನೇ ಬೆಂಕಿಗೆ ಹಚ್ಬಿಡ್ತೀನಿ, ಹುಷಾರ್. ಹೇಳಿದ ಕೆಲಸ ಮಾಡ್ಕೊಂಡು ಈ ಮನೆಗೆ ಇರಂಗಿದ್ರೆ ಇರಬೇಕು, ಇಲ್ಲ ಅಂತಂದರೆ ಜೀವಂತವಾಗಂತೂ ನೀನು ಆಚೆ ಹೋಗಲ್ಲ, ಎಣವಾಗೆ ನೀನು ಆಚೆ ಹೋಗೋದು. ನಾನು ಆಚೆ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀನಿ. ಅಷ್ಟರೊಳಗಾಗಿ ಎಲ್ಲ ತೊಳೆದು ಕ್ಲೀನಾಗಿ ಇಕ್ಕಿರ್ಬೇಕು, ತಣ ತಣ ಅಂತ ಇರಬೇಕು.
ಅಯ್ಯೋ, ಇವನ್ ಮಗ ಮುಚ್ಚೋಗ, ಇವನ್ ಎದುರು ಬಿದ್ದೋಗ, ಇವನ್ ಸಾಯಿಸ್ಬಿಟ್ಟು ಬಂದಿರೋ ಜನಗಳ ರಕ್ತನ ನಾನೇ ತೊಳಿಲೆ? ನಾನು ತೊಳೆಯಲ್ಲ. ನಾನು ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ತೀನಿ. ನಮ್ಮ ತಾತನ ಹತ್ರ ಒಂದಷ್ಟು ಒಡವೆ, ನಮ್ಮ ಅಮ್ಮನ ಹತ್ರ 15 ಲಕ್ಷ ದುಡ್ಡು ಎತ್ಕೊಂಡ್ಬಂದಿದ್ನಿ. ಆ ದುಡ್ಡನ್ನೆಲ್ಲ ಒಡವೆನೆಲ್ಲ ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಇಲ್ಲಿ ಮಾತ್ರ ನಾನು ಇರಲ್ಲ. ಇದೇನು ಮನುಷ್ಯರಿರೋ ಗೂಡ ಇಲ್ಲ ರಾಕ್ಷಸರಿರೋ ಗೂಡ? ನಾನು ಇಲ್ಲಿ ಇರಲ್ಲ ಅಂದ್ರೆ ಇರಲ್ಲ ಅಷ್ಟೇ. ನಾನು ಒಂದು ನಿಮಿಷ ಈ ಮನೆಗಿರಲ್ಲ, ನಾನು ಹೋಗ್ಬೇಕು.
ಮುಂದುವರಿಯುವುದು.